ಮನೆಯಲ್ಲಿ ದೀಪ ಹಚ್ಚುವಾಗ ಯಾವುದೇ ಕಾರಣಕ್ಕೂ ಇಂತಹ ತಪ್ಪುಗಳನ್ನು ಮಾಡಲೇಬಾರದು. ದೀಪದಿಂದ ಅನೇಕ ಪ್ರಯೋಜನಗಳು ಆಗುತ್ತದೆ. ದೇವರ ಪೂಜೆ ಮಾಡುವಾಗ ದೀಪ ಪ್ರಮುಖವಾದಂತಹ ಅವಿಭಾಜ್ಯ ಅಂಗವಾಗಿರುತ್ತದೆ. ಪ್ರತಿನಿತ್ಯ ಪೂಜೆ ಮಾಡುವುದಾಗ ದೀಪಕ್ಕೆ ಮರೆತು ಕೂಡ ಇಂತಹ ಎಣ್ಣೆಗಳನ್ನು ಬಳಸಬಾರದು. ಮನೆ ಏಳಿಗೆ ಆಗುವುದಿಲ್ಲ, ಲಕ್ಷ್ಮಿ ಮನೆಯಲ್ಲಿ ನೆಲೆಸುವುದಿಲ್ಲ. ದೀಪಗಳ ವಿಷಯದಲ್ಲಿ ಈ ತಪ್ಪುಗಳನ್ನು ಮಾಡಲೇಬೇಡಿ. ಅದು ಯಾವ ತಪ್ಪುಗಳು ಮತ್ತು ದೀಪ ಹಚ್ಚುವಾಗ ಯಾವ ವಿಧಾನವನ್ನು ಪಾಲಿಸಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಲೈಕ್ ಮಾಡಿ. ನಾವು ಹಾಕುವ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಇನ್ನು ವಿಚಾರದಲ್ಲಿ ನಾವು ಹೇಳಿರುವ ಹಾಗೆ ದೀಪವನ್ನು ಬೆಳಗಿಸುವಾಗ ಪ್ರತಿ ಮನೆಯಲ್ಲೂ ದೀಪ ಆರಾಧನೆ ಮಾಡುವಾಗ ಯಾವುದೇ ಒಂದು ಮುಖ್ಯವಾದಂತಹ ಕೆಲಸಗಳು ಇದ್ದರೂ ಅದನ್ನೆಲ್ಲ ಬಿಟ್ಟು ದೀಪ ಆರಾಧನೆ ಮಾಡುವುದಲ್ಲ. ಅದಕ್ಕೆ ನಿಗದಿತವಾದಂತಹ ಸಮಯದಲ್ಲೇ ದೀಪಾರಾಧನೆ ಮಾಡಬೇಕು. ಅದಕ್ಕೆ ಅವಶ್ಯಕತೆಯಾಗಿ ಬೆಳಗಿನ ಜಾವ ಅಥವಾ ಸಂಜೆಯ ವೇಳೆ ದೀಪವನ್ನು ಹಚ್ಚುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕೇ ಹೊರತು ಮಧ್ಯಾಹ್ನದ ವೇಳೆಗೆ ನಿಮಗೆ ಅನುಕೂಲಕ್ಕೆ ತಕ್ಕ ಹಾಗೆ ನಿಮಗೆ ಯಾವಾಗ ಬೇಕೋ ಆವಾಗ ದೇವರಿಗೆ ದೀಪ ಹಚ್ಚುವುದರಿಂದ ಮನೆಯ ಏಳಿಗೆ ಅನ್ನುವುದು ಆಗುವುದಿಲ್ಲ, ಅಭಿವೃದ್ಧಿ ಅನ್ನುವುದು ಆಗುವುದಿಲ್ಲ. ಪ್ರತಿದಿನ ಬೆಳಗ್ಗೆ ಎದ್ದಾಗಲೇ ಸ್ನಾನ ಆದಿಗಳೆಲ್ಲ ಮುಗಿದ ಮೇಲೆಯೇ ದೀಪ ಆರಾಧನೆ ಮಾಡುವ ಮೊದಲು ಯಾರು ದೀಪ ಹಚ್ಚುತ್ತಾರೋ, ಯಾರು ಪೂಜೆ ಮಾಡುತ್ತಾರೋ ಅವರು ಹಣೆಗೆ ಭಸ್ಮ ಅಥವಾ ತಿಲಕವನ್ನು ಇಟ್ಟುಕೊಂಡು ಪೂಜೆ ಮಾಡುವಾಗ ದೀಪ ಹಚ್ಚುವುದನ್ನು ಮರೆಯಬಾರದು. ಮೊದಲನೇದಾಗಿ ಮಾಡುವ ಕೆಲಸವೇ ಅದು. ಮೊದಲು ದೀಪವನ್ನು ತೆಗೆದುಕೊಂಡು ಅದನ್ನು ಸ್ವಚ್ಛ ಮಾಡಬೇಕು. ದೀಪ ಸಂಪೂರ್ಣವಾಗಿ ಒಣಗಿದ ಮೇಲೆ ಅಥವಾ ಒಣ ಬಟ್ಟೆಯಲ್ಲಿ ಅದನ್ನು ಒರೆಸಿದ ಮೇಲೆಯೇ ದೀಪವನ್ನು ಹಚ್ಚುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಇನ್ನು ದೀಪ ಹಚ್ಚುವವರು ಮನೆಯ ಯಜಮಾನನಾಗಿದ್ದರೆ ಎರಡು ಬತ್ತಿಯನ್ನು ಸೇರಿಸಿ ದೀಪವನ್ನು ಹಚ್ಚಬೇಕು. ಮಲ್ಲಿಗೆ ಎಣ್ಣೆಯನ್ನು ದೀಪಕ್ಕೆ ಹಾಕುವುದರಿಂದ ತುಂಬ ಶ್ರೇಷ್ಠವಾದದ್ದು. ಎಣ್ಣೆ ಯಾವಾಗಲೂ ತೆಳ್ಳುವಾಗಿರಬೇಕು. ಅಂತಹ ಎಣ್ಣೆಯನ್ನು ಹಾಕಿದರೆ ಮಾಡುವ ಕೆಲಸದಲ್ಲಿ ಅಭಿವೃದ್ಧಿ ಪ್ರಗತಿಯನ್ನು ಕಾಣುತ್ತೀರಿ. ಮತ್ತು ದೀಪ ಹಚ್ಚುವಾಗ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ಮನೆಯ ದೇವರ ಹೆಸರನ್ನು ಸ್ಮರಿಸುತ್ತಾ ದೀಪವನ್ನು ಹಚ್ಚಬೇಕು. ಮತ್ತು ಒಂದು ದೀಪ ಹಚ್ಚಿದ ನಂತರ ಅದೇ ದೀಪದಿಂದ ಮತ್ತೊಂದು ದೀಪವನ್ನು ಹಚ್ಚಿಸಬೇಕು. ಈ ರೀತಿ ಮಾಡಿದಾಗಲೇ ಕಷ್ಟಗಳು ಬೇಗನೆ ಕಡಿಮೆ ಆಗುತ್ತದೆ. ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಬೇಕು ಅನ್ನುವುದಾದರೆ ಹಚ್ಚಿರುವಂತಹ ದೀಪಕ್ಕೆ ಎರಡು ಕಾಳು ಅಕ್ಷತೆಯನ್ನು ಹಾಕಬೇಕು. ಎರಡು ದೀಪಕ್ಕೂ ಎರಡೆರಡು ಕಾಳು ಅಕ್ಷತೆಯನ್ನು ಹಾಕಿದ ನಂತರ ದೀಪವನ್ನು ಉರಿಸಬೇಕಾಗುತ್ತದೆ. ದೇವರ ಪೂಜೆ ಮಾಡುವಾಗ ಮೊದಲು ದೇವರ ಮನೆ ಸ್ವಚ್ಛ ಮಾಡದೆ ಯಾವುದೇ ಕಾರಣಕ್ಕೂ ದೇವರ ಪೂಜೆ ಮಾಡಿಕೊಳ್ಳಲೇಬಾರದು. ಕನಿಷ್ಠ ಪಕ್ಷ ವಾರದಲ್ಲಿ ಒಮ್ಮೆಯಾದರೂ ನೀವು ದೇವರ ಮನೆಯನ್ನು ಸ್ವಚ್ಛ ಮಾಡಿಕೊಳ್ಳುವ ಅಭ್ಯಾಸವನ್ನು ಮಾಡಲೇಬೇಕು. ಮೊದಲನೇ ಹೂವು ಭೂತಾಯಿಗೆ ಅರ್ಪಿಸಬೇಕು. ಭೂಮಿಯ ಮೇಲೆ ಒಂದು ಹೂವಿಟ್ಟು ಅದಕ್ಕೆ ಪೂಜೆ ಪುನಸ್ಕಾರಗಳು ಮಾಡಿದ ನಂತರ ಗಣಪತಿಗೆ ಮೊದಲ ಪೂಜೆ ಮಾಡಬೇಕು. ಅದಾದ ಮೇಲೆ ನೀವು ನಿಮ್ಮ ಮನೆ ದೇವರನ್ನು ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ಇರುವಂತಹ ಕಷ್ಟಗಳು, ಸಮಸ್ಯೆಗಳು ಎಲ್ಲವನ್ನು ಭಕ್ತಿಯಿಂದ ಬೇಡಿಕೊಂಡಾದ ಮೇಲೆಯೇ ಈ ಕೆಲಸ ಮಾಡುತ್ತಾ ಬನ್ನಿ. ಖಂಡಿತವಾಗಿಯೂ ಮನೆಯ ಅಭಿವೃದ್ಧಿ ಅನ್ನುವುದು ಆಗುತ್ತೆ. ಇನ್ನು ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಉಚಿತವಾಗಿ ಶಾಶ್ವತವಾಗಿ ಪರಿಹಾರ ತಿಳಿಸುವ ಏಕೈಕ ಗುರುಗಳು ಅಂದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.